ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my YouTube channel Shilpa Nagashree. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಸಿಂಪಲ್ಲಾಗಿ ಫಿಶ್ ತವಾ ಫ್ರೈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ ನಾನು. ಫಿಶ್ ಫ್ರೈ ತವಾ ಮಾಡೋದಂತೂ ತುಂಬಾ ಸುಲಭ. ನಾನು ಇಲ್ಲಿ ಯಾವುದೇ ತರಹ ಪೌಡ್ರುಗಳನ್ನು ಹಾಕ್ತೇನೆ, ಮನೆಯಲ್ಲಿರುವಂತಹ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಫಿಶ್ ತವಾ ಫ್ರೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ friends.
Friends, fish tawa fry ಮಾಡೋದಕ್ಕೆ ಎಂಟು ಪೀಸಷ್ಟು ನಾನು ಫಿಶ್ ತಗೊಂಡಿದ್ದೀನಿ. ಫ್ರೆಂಡ್ಸ್, ಫಿಶ್ ತವಾ ಫ್ರೈ ಮಾಡೋದಂತೂ ತುಂಬಾ ಈಸಿ. ನಾನು ಯಾವುದೇ ಮಸಾಲೆ ಪೌಡ್ರು ಕೂಡ ಹಾಕ್ಕೊಳ್ದೇನೆ ಮನೇಲೇ ಇರುವಂತಹ ಪದಾರ್ಥಗಳನ್ನು ಹಾಕ್ಕೊಂಡು ಫಿಶ್ ಫ್ರೈ ಮಾಡ್ತಾ ಇದ್ದೀನಿ. ಮಾಡೋದು ಕೂಡ ತುಂಬಾ ಈಸಿ, ಜಾಸ್ತಿ ಪದಾರ್ಥಗಳು ಕೂಡ ತಗೊಳ್ಳಲ್ಲ. ಫ್ರೆಂಡ್ಸ್, ಮೊದಲಿಗೆ ನಾನೊಂದು ಮಿಕ್ಸಿ ಜಾರು ಚಿಕ್ಕದು ತಗೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಗೆಂಡೆ ಅಷ್ಟೇ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಮತ್ತು ಶುಂಠಿ ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿ ತಗೊಂಡಿದ್ದೀನಿ. ನೋಡಿ, ಮನೇಲೇ ಮಾಮೂಲಿ ಖಾರದ ಪುಡಿ ಮಾಡಿರ್ತೀರಲ್ಲ, ಎಲ್ಲ ಸಾಂಬಾರಿಗೂ ಯೂಸ್ ಮಾಡೋವಂಥ ಖಾರದ ಪುಡಿನೇ ಹಾಕೋತಾ ಇರೋದು ಇಲ್ಲಿ. ಸ್ವಲ್ಪ ಕಾಳುಮೆಣಸು ಕೂಡ ಹಾಕೋತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋತಾ ಇದ್ದೀನಿ. ನೀವು ಮೀನು ಎಷ್ಟಿದೆ ಅಷ್ಟು ನೋಡಿ, ಅದಕ್ಕೆ ತಕ್ಕಂತೆ ಮಸಾಲೆಗಳು ಹಾಕ್ಕೊಳ್ಳಿ. ಆದರೆ ಇಲ್ಲಿ ಪೌಡ್ರುಗಳು ಯೂಸ್ ಮಾಡ್ತಾ ಇಲ್ಲ ನಾನು. ಫ್ರೆಂಡ್ಸ್, ಇವಾಗ ಇದನ್ನು ನೀರು ಹಾಕ್ಕೊಳ್ದೇನೆ ಹಾಗೆ ರುಬ್ಕೋಬೇಕು. ತುಂಬ ನೈಸ್ಗಲ್ಲ, ಸ್ವಲ್ಪ ಮುಕ್ಕಾಲು ಪರ್ಸೆಂಟ್ ಅಷ್ಟು ರುಬ್ಕೋಬೇಕು. ಫ್ರೆಂಡ್ಸ್ ನೋಡಿ, ಈ ಥರ ಮಸಾಲೆಯನ್ನು ರುಬ್ಕೊಂಡಿದ್ದೀನಿ ನಾನು. ತುಂಬ ನೈಸ್ಗೆ ರುಬ್ಕೊಂಡಿಲ್ಲ, ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈ ಥರ ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಫಿಶ್ ತವಾ ಫ್ರೈ ಅಂತೂ. ಇವಾಗ ಎಲ್ಲವೂ ಕೂಡ ಮಸಾಲೆನ ನಾನು ಫಿ ಫಿಶ್ಗೆ ಹಾಕೋತಾ ಇದ್ದೀನಿ ಒಂದೊಂದಾಗಿ ತಗೊಂಡು. ಅಡಿಗೆ ಮಸಾಲೆಗೆ ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಂಡು ರುಬ್ಕೋಬೇಡಿ. ನೀರು ನೀರು ಹಾಕ್ಬಿಟ್ರೆ ಮಸಾಲ ಫಿಶ್ಗೆ ಹಿಡಿಯೋದಿಲ್ಲ.
ಇದೇ ಥರ ಎಲ್ಲ ಫಿಶ್ಗೂ ಕೂಡ ಮಸಾಲೆನ ಹಾಕೋತಾ ಇದ್ದೀನಿ. ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ನೀವು ಕೂಡ ಟ್ರೈ ಮಾಡಿ ನೋಡಿ. ನಾವು ಜಾಸ್ತಿ ಯಾವಾಗಲೂ ಇದೇ ಥರನೇ ಮಾಡ್ಕೊಳ್ಳೋದು, ಪೌಡ್ರೆಲ್ಲ ಮಿಕ್ಸ್ ಮಾಡಿ ಮಾಡೋದಿಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಕೂಡ ಫಿಶ್ಗೂ ಕೂಡ ಇದೇ ಥರ ಹಾಕೋತೀನಿ. ಫ್ರೆಂಡ್ಸ್ ನೋಡಿ, ಎಲ್ಲ ಫಿಶ್ಗೂ ಕೂಡ ನಾನು ಮಸಾಲೆ ಹಾಕೊಂಡಾಗಿದೆ. ಒಂದು ಕಾಲು ಗಂಟೆ ಟೈಮ್ ಅಷ್ಟು ಹೀಗೆ ಬಿಡೋಣ. ಮಸಾಲೆ ಎಲ್ಲ ಕೂಡ ಫಿಶ್ಗೆ ಹೊಂದ್ಕೋಬೇಕು. ಫ್ರೆಂಡ್ಸ್, ಒಂದು ಪ್ಲೇಟ್ ಮುಚ್ಚಿ ನಾನು ಕಾಲು ಗಂಟೆವರೆಗೂ ಹಾಗೆ ಬಿಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಇವಾಗ ನಾನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಮಸಾಲೆ ಹಾಕಿ ಫಿಶ್ನ ಹಂಗೆ ಇಟ್ಕೊಂಡಿದ್ದೆ. ಖಾರ ಎಲ್ಲ ಹಿಡೀಲಿ ಮಸಾಲೆ ಎಲ್ಲ ಫಿಶ್ಗೆ ಅಂತ. ಫ್ರೆಂಡ್ಸ್, ಇವಾಗ ಬನ್ನಿ ತವಾ ಫ್ರೈ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಸ್ಟವ್ ಹಚ್ಚಿ ಒಂದು ತವಾ ಇಟ್ಕೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಉರಿನ ನಾನು ಮೀಡಿಯಮ್ ಉರಿಲೇ ಇಟ್ಕೊಂಡಿದ್ದೀನಿ, ಜಾಸ್ತಿ ಲೋ ಫ್ಲೇಮ್ ಮಾಡ್ಕೊಂಡಿಲ್ಲ. ಯಾಕಂದರೆ ಫಿಶ್ ಹಾಕಿದ್ರೆ ಬೇಗ ಮೇಲೆ ಸೀದೋಗ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಉರಿಲಿ ಇಟ್ಕೊಂಡು ಫಿಶ್ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಫಿಶ್ ಹಾಕೋತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾನು ಮಾಡ್ಕೋತಾ ಇರೋದು, ಫಿಶ್ನ ಬೇಯಿಸ್ಕೊತಾ ಇರೋದು. ಫ್ರೆಂಡ್ಸ್, ಮನೇಲೇ ಇರುವಂತಹ ಪದಾರ್ಥಗಳನ್ನ ಯೂಸ್ ಮಾಡಿ ನಾನು ಫಿಶ್ ತವಾ ಫ್ರೈ ಮಾಡ್ತಾ ಇರೋದು. ಒಮ್ಮೆ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಅಂತ ಅದ್ಭುತವಾಗಿರುತ್ತೆ. ಸೈಡ್ ಡಿಶ್ ಅಂತೂ ಫಿಶ್ ತವಾ ಫ್ರೈ ಅಂತೂ ತುಂಬ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ನೀವು ಬೇಕು ಅಂದರೆ ಮೇಲೆ ಸ್ವಲ್ಪ ಎಣ್ಣೆನೂ ಕೂಡ ಹಾಕೋಬೋದು. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಎಣ್ಣೆ ಇಲ್ಲೇ ಜಾಸ್ತಿ ಇದೆ, ಎಣ್ಣೆ ಹಾಕೋತಾ ಇಲ್ಲ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ನಾವು ಎರಡು ಕಡೆನೂ ಕೂಡ ಹಿಂಗೆ ಇಟ್ಕೊಂಡು ಬೇಯಿಸ್ಕೋಬೇಕು ಫಿಶ್ಶು ಸ್ವಲ್ಪ.
ಫ್ರೆಂಡ್ಸ್, ಇವಾಗ ಫಿಶ್ ತವಾ ಫ್ರೈ ಅಂತೂ ಫಿಶ್ಶು ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಫಿಶ್ ಫ್ರೈ ಅಂತೂ ಸೈಡ್ ಡಿಶ್ಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ ಫ್ರೆಂಡ್ಸ್. Fish thava fry ಅಂತೂ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆಯೇ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಫಿಶ್ ತವಾ ಫ್ರೈ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.